ಹಾಯ್, ನಮಸ್ತೆ, welcome back to sowmya sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಲೇಟ್ ಮಾಡದೆ ಇವತ್ತಿನ ರೆಸಿಪಿ ಏನಂತ ತಿಳ್ಕೊಳ್ಳೋಣ. ತಮ್ಮನೇಲಿ ನೋಡಿದ್ದೀರಲ್ಲ, ಇವತ್ತು ಮಾಡ್ತಾ ಇರೋದು ಮನೇಲಿ ಕರೀತಾರೆ. ಇದು ಆ್ಯಕ್ಚುಲಿ ಫೇಮಸ್ ಆಗಿರೋದು ಉಪ್ಪೆಸರು ಅಂತ ತುಂಬ ಕರೀತಾರೆ. ನಮ್ಮ ಮನೇಲಿ ಯಾವ ರೀತಿ ನಾನು sappesaru ಮಾಡ್ತೀನಿ ಅದು ಇಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಹಸಿ ಅವರೆಕಾಳನ್ನು ಸುಲಿದು ಕ್ಲೀನ್ ಮಾಡಿಕೊಂಡು ಕುಕ್ಕರಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಸಣ್ಣ ಸಣ್ಣ ಈರುಳ್ಳಿ ಆದರೆ, ಒಂದು ದೊಡ್ಡ ಸೈಜ್ ಆದರೆ ಒಂದು ಸಾಕಾಗುತ್ತೆ. ಒಂದು ಪುಟಾಣಿ ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಪ್ರೆಷರ್ ಕುಕ್ಕರಲ್ಲಿ ಎರಡು ವಿಷಲ್ ಬರ್ಸಿದ್ದೀನಿ ನಾನು. ಪ್ರೆಷರೆಲ್ಲ ಹೋದ್ಮೇಲೆ ಅದನ್ನೆಲ್ಲ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕಾಳು, ಬೆಳ್ಳುಳ್ಳಿ ಇದನ್ನೆಲ್ಲ ತೆಗೆದುಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದನ್ನು ಬಸ್ಕೊಂಡು ನೀರನ್ನು ಹಾಕ್ಕೊಂಡಿದ್ದೀನಿ. ನಾನು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಲ್ಲ ಅದೆಲ್ಲದನ್ನು ಆ ಕಟ್ಟಿಗೆ, ಅವರೆಕಾಳು ಕಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಹುಣಸೆ ಹಣ್ಣು ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲೇ ಕಲಿಸ್ಕೋಬೋದು, ಅಥವಾ ಮಿಕ್ಸರಲ್ಲಿ ನಾವು ಪೌಡ್ರು ಕೂಡ ನುಣ್ಣಗೆ ಪೇಸ್ಟ್ ಕೂಡ ಮಾಡ್ಕೋಬೋದು. ಹಾಗೆ ಹುಸ್ಲಿ ಮಾಡ್ತಾಯಿದ್ದೀನಿ ನಾನು ಅವರೆಕಾಳಲ್ಲಿ. ನಾರ್ಮಲಾಗಿ ಈರುಳ್ಳಿ, ಹಸಿರುಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಸಾಸಿವೆ, ಜೀರಿಗೆ ಒಗ್ಗರಣೆ ಕೊಟ್ಟು ನಂತರ ಅದಕ್ಕೆ ಜೀರಿಗೆ ಒನ್ ಟೇಬಲ್ ಸ್ಪೂನ್, ಅರ್ಧ ಟೇಬಲ್ ಸ್ಪೂನ್ ಮೆಂತ್ಯ, ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಮಿಕ್ಸರಲ್ಲಿ ಪೌಡ್ರು ಮಾಡಿಕೊಂಡು ಎಲ್ಲ ಒಗ್ಗರಣೆ ಆದಮೇಲೆ ಮೇಲಿಂದ ಅದನ್ನು ಉದುರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೇಸ್ಟು ಅದ್ಭುತವಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ಈ ರೆಸಿಪಿ. ನಮ್ಮನೇಲಿ ನಮ್ಮ ತಾಯಿ ಇದನ್ನು ಮಾಡ್ತಾಯಿದ್ರು. ನನಗೆ ತುಂಬಾ ಫೇವ್ರೇಟ್ ಡಿಶ್ ಅಂದರೆ ಇದು. ನಮ್ಮನೇಲಿ ನಮ್ಮ ತಂದೆಗೆ ಕೂಡ ಇದು ತುಂಬಾ ಇಷ್ಟ ಆಗ್ತಿತ್ತು. ಮೇಲಿಂದ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಉಪ್ಪಿನ ಪುಡಿ. ಬೇಯುವಾಗ ಸ್ವಲ್ಪ ಕಾಳಿಗೆ ಉಪ್ಪು ಹಾಕಿರ್ತೀವಲ್ವ, ಇವಾಗ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ರುಚಿ ರುಚಿಯಾದ ಅವರೆಕಾಳು sappesaru ನಮ್ಮ ಸ್ಟೈಲ್ದು, ಅವರೆಕಾಳು ಉಪ್ಪೆಸರು ಅಂತ ಕೂಡ ಕರೀತಾರೆ. ಅದು ಬೇರೆಯವ್ರು ಮಾಡೋ ರೀತಿ, ನಮ್ಮನೇಲಿ ನಾನು ಮಾಡೋ ರೀತಿ ಇದೇ ರೀತಿ, ನಮ್ಮ ತಾಯಿ ಮಾಡ್ತಾಯಿದ್ದಿದ್ದು ಹೀಗೇ. ಸೊ ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ತುಂಬಾ ನನಗೆ ಖುಷಿ ಆಗ್ತಾಯಿದೆ. ನೋಡಿ, ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ಆ ಫ್ಲೇವರ್ಸ್ ಎಲ್ಲ ಕಾಳಿಗೆ ಹಿಡಿಯಬೇಕು ಅಷ್ಟೇ. ತುಂಬಾ ಈಸಿ, ತುಂಬಾ ಸಿಂಪಲ್. ನೀವು ಯಾರಾದರೂ ಈ ರೀತಿ ಅವರೆಕಾಳು ಉಪ್ಸಾರನ್ನ ಮಾಡ್ತಾಯಿದ್ರೆ ಖಂಡಿತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. See in the next video. Bye bye.